ಅವರು ನನ್ನ ವೋಟರ್ಸ್ ಅಲ್ವಾ ಅಂತ ಅವ್ರು ಕೇಳ್ತಾರೆ. ಯಾರು ನಿಜ ಇದರಲ್ಲಿ ಅಂತ?
ಎರಡೂ ನಿಜ ಅಲ್ಲ. ಯಾಕೆಂದ್ರೆ ನಿಮಗೆ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ ಮೈಸೂರಲ್ಲಿ ಇಬ್ರು ಟೆರರಿಸ್ಟ್ಗಳು ಅರೆಸ್ಟ್ ಆಯ್ತಾರೆ.
ಹ್ಞೂ ಹ್ಞೂ
ಅವರ ತನಿಖೆ, ಟೆರರಿಸ್ಟ್ಗಳು ಅವರು ಉಗ್ರ ಉಗ್ರವಾದಿಗಳು, ಅವರ ತನಿಖೆ ನಡೆಸಿದಾಗ ಅವ್ರಿಗೆ ಡಿ ಎಲ್ ಎಲ್ಲ ಮಾಡಿಕೊಟ್ಟಿದ್ರು.
ಹ್ಞೂ
ನಾನು ಹೇಳ್ತಾ ಇರೋದು ಅಲ್ಲಿ ಇಪ್ಪತ್ತು ವರ್ಷದ ಹಿಂದಿನ ಮಾತು.
ಹ್ಞೂ ಹ್ಞೂ
ಈ ಕೋಗಿಲು ಪ್ರಕರಣದಲ್ಲಿ ಗೊತ್ತಿಲ್ಲದೆ ಏನು ನಡೆದಿದೆ ಅಂತ ಅನ್ಸಲ್ಲ, ನೇರವಾಗಿ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ಬಿಜೆಪಿಯವ್ರು ನೀವು ಹೇಳ್ದಂಗೆ ಬಿಜೆಪಿಯವರು ಹೋರಾಟ ಮಾಡಿದ್ರಿಂದಾಗಿ ಎಲ್ಲರಿಗೂ ಮನೆ ಕೊಡೋದು ತಪ್ಪಿದೆ ಅಷ್ಟೇ.
ಕರೆಕ್ಟ್.
ಆದರೆ ಇದ್ರ ಹಿಂದೆ ಒಂದು ಹುನ್ನಾರ ಇದೆ. ಇವರೆಲ್ಲ ಇವರೆಲ್ಲ ಬಂದಿರೋದು ಗೊತ್ತಿರುತ್ತೆ, ಅಧಿಕಾರಿಗಳಿಗೆ ಗೊತ್ತಿರುತ್ತೆ, ಪೊಲೀಸ್ನವ್ರಿಗೆ ಗೊತ್ತಿರುತ್ತೆ. ಆದರೆ ಸುಮ್ಮನೆ ಆಗ್ಬಿಡ್ತಾರೆ. ಯಾರು ಬೆಕ್ಕಿಗೆ ಗಂಟೆ ಕಟ್ಟೋದು ಯಾಕೆ, ಈ ಊರ್ನ ಉಸಾಬರಿ ಆಗ್ಬೇಕು, ಏನೋ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಗೊತ್ತಿಲ್ಲದೆ ಇಷ್ಟು ದೊಡ್ಡದ ಪ್ರಮಾಣದಲ್ಲಿ ದಿಢೀರನೆ ಅಲ್ಲಿ ಮನೆಗಳು ಬರೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ?
ಹ್ಞೂ ಹ್ಞೂ
ಯಾರೋ ಇಬ್ರು ಟೆರರಿಸ್ಟ್ಗಳು ಮೈಸೂರಿನಂತ ಊರಿಗೆ ಬಂದು ಡಿ ಎಲ್ ಮಾಡಿಸ್ಕೋತಾರೆ ಅಂತಂದ್ರೆ ಇಡೀ ವ್ಯವಸ್ಥೆಗೆ ಗೊತ್ತ ಗೊತ್ತೇ ಆಗಲ್ಲ ವಿಷಯ ಅಂದ್ರೆ ನಂಬಕ್ಕಾಗತ್ತಾ?
ಹ್ಞೂ
ಗೊತ್ತಿಲ್ಲದೆ ಹೆಂಗ್ ನಡೆಯಕ್ಕೆ ಸಾಧ್ಯವಿಲ್ಲ.
ಇದ್ರಾಚೆಗೆ ಸರ್ ಒಂದು ಇದ್ರಾಚೆಗೆ ಮಹೇಂದ್ರ ಸರ್, ಅಲ್ಲ, ಇದ್ರಾಚೆಗೆ ಏನು ಗೊತ್ತಾ ಸರ್, ಒಂದೊಂದು ಪ್ರಶ್ನೆ ರೈಸ್ ಆಗಿರೋದಿಲ್ಲಿ, ಈ ಘೋಷಣೆ ಕೂಗಿರೋರು ಬರೀ ಕರ್ನಾಟಕದಲ್ಲಿ ಮಾತ್ರ ಇರಲಿಲ್ಲ, ಮಧ್ಯಪ್ರದೇಶದಲ್ಲೂ ಇದ್ರು ಇವರು, ಹಿಮಾಚಲ ಪ್ರದೇಶದಲ್ಲೂ ಇದ್ದರು, ಬೇರೆ ಬೇರೆ ರಾಜ್ಯಗಳಲ್ಲೂ ಇದ್ದಾರೆ.
ಯಾವುದೇ ಸರ್ಕಾರ, ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದಾಗ. ಹೌದು
ನಾನು ಅದನ್ನು ಚೆಕ್ ಮಾಡ್ಕೊಂಡು ಕೂತ್ಕೊಂಡೆ, ಬೇರೆ ರಾಜ್ಯಗಳಲ್ಲಿ ಏನಾಗಿದೆ ಈ ಕೇಸು ಅಂತ.
ಹೌದು.
ನೋಡಿ ಸರ್, ಇದರಲ್ಲಿ Himachal Pradesh high court, Allahabad high court ಹೇಳುತ್ತೆ, ಪಾಕಿಸ್ತಾನ್ ಪರ ಘೋಷಣೆ ಕೂಗಿಬಿಟ್ರೆ ಅದು ದೇಶದ್ರೋಹ ಅಂತ ಕರೆಸ್ಕೊಳ್ಳಲ್ಲ ಅಂತ. ದೇಶದ ಎರಡು ರಾಜ್ಯಗಳ ಹೈಕೋರ್ಟ್ಗಳು ಹೇಳಿರ್ತಕ್ಕಂಥ ಮಾತಿದು, ದೇಶದ್ರೋಹ ಅಂತ ಕರೆಸ್ಕೊಳ್ಳಲ್ಲ ಅಂತ. ಮಧ್ಯಪ್ರದೇಶ ಹೈಕೋರ್ಟ್ ಮಾತ್ರ ಮಾಡಿರೋ ಕೆಲಸ ಏನು ಅಂತ ಹೇಳಿದ್ರೆ, ಪಾಕ್ ಪರ ಘೋಷಣೆ ಕೂಗಿದವನಿಗೆ ಬುದ್ಧಿ ಕಲಿಸುತ್ತೆ, ತಿಂಗಳಿಗೆ ಎರಡು ಬಾರಿ ರಾಷ್ಟ್ರಧ್ವಜಕ್ಕೆ ಇಪ್ಪತ್ತೊಂದು ಸಾರಿ ಸಲ್ಯೂಟ್ ಹೊಡಿಬೇಕು ನೀನು, ಭಾರತ್ ಮಾತಾಕಿ ಜೈ ಅಂತ ಕೂಗಬೇಕು ಅಂತೇಳಿ. ಅಂದರೆ ಬಹುಶಃ ಇದಕ್ಕೆ ಸಮಾನಾಂತರವಾಗಿ, ಇದಕ್ಕೆ ಸರಿಸಮನಾಗಿ ಒಂದು ಜಡ್ಜ್ಮೆಂಟ್ ಇಲ್ಲೂ ಬರಬಹುದೇನೋ, ಇದನ್ನು ಮೀರಿ ಇನ್ನೇನೋ ಬಂದುಬಿಡುತ್ತೆ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ. So B J P expectations ಏನು ಸರ್ ಇಲ್ಲಿ?
ಈ ಕಾನೂನಿನ ತೊಡಕು ಕಾನೂನಿನ ತೊಡಕಿರುತ್ತಲ್ಲ ಈ ಸಣ್ಣ ಸಣ್ಣದ್ದು, ಪಾಕಿಸ್ತಾನ ಪರವಾಗಿ ಹೋದ್ರೆ, ಬಾಂಗ್ಲಾ ಪರವಾಗಿ ಹೋದ್ರೆ ಭಾರತ ವಿರೋಧ ಹೆಂಗಾಗುತ್ತೆ ಅಂತ ಮಾಡುವ ಆರ್ಗ್ಯುಮೆಂಟ್ ಇದೆಯಲ್ಲ, ಇದು ಲಾಜಿಕ್ ಆಗಿ ಸರಿಯಾಗಿರುತ್ತೆ.
ಹ್ಞೂ ಓಕೆ ಹ್ಞೂ
ಸರಿ, ನಮ್ಗೆ ಕಾನೂನಲ್ಲಿ ಅದು ಅವಕಾಶ ಇಲ್ಲ ಅದಕ್ಕೆ.
ಹ್ಞೂ
ಪಾಕಿಸ್ತಾನದ ಪರ ಕೂಗೋದು ದೇಶದ್ರೋಹ ಅಂತ ನಾವೇನು ಮಾಡ್ಕೊಂಡಿಲ್ಲದೆ ಇರೋದ್ರಿಂದ, ಅಥವಾ ಬಾಂಗ್ಲಾ ಪರ ಕೂಗೋದು ಭಾರತದ ವಿರುದ್ಧ ಅಂತ ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ
ಇದು ಹಿಂದೆ ಇನ್ನೊಂದು ಅರ್ಥ ಮಾಡ್ಕೋಬೇಕು ನಾವು, ಏನಂದ್ರೆ ಭಾರತ ಪಾಕಿಸ್ತಾನ ಇಡೀ ದೇಶ, ಭಾರತ ಇಡೀ ದೇಶವಾಗಿ ಪರಸ್ಪರ ವಿರೋಧ ಭಾವಗಳನ್ನ ಹೊಂದಿರುವಂತಹ ಸಂದರ್ಭದಲ್ಲಿ ನೀನು ಭಾರತದ ನೆಲದಲ್ಲಿ ನಿಂತ್ಕೊಂಡು ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರೆ ಬೇರೆಯವರು ಅದರಿಂದ ಪ್ರಚೋದಿತರಾಗ್ತಾರೆ, ಅದು ಪ್ರಚೋದನೆ ಮಾಡಿದಾಗ ಆಗುತ್ತೆ ಅನ್ನೋದನ್ನ ಪೊಲೀಸರಾಗ್ಲಿ ಅಥವಾ ಸಂಬಂಧಪಟ್ಟ ದೂರದ ತನಿಖೆ ನಡೆಸುವಂತವರಾಗ್ಲಿ ಅರ್ಥ ಮಾಡ್ಕೋಬೇಕು. ನೀನ್ ಏನೇನ್ ಮಾಡ್ತಾ ಇದ್ದಿ ಪಾಕಿಸ್ತಾನದ ಪರ ಘೋಷಣೆ ಕೂಗೋದ್ರ ಮೂಲಕ ಇಲ್ಲಿಯ ಜನಗಳನ್ನ ದೇಶದ ವಿರುದ್ಧ ಪ್ರಚೋದನೆಗೆ ಒಳಪಡಿಸ್ತಾ ಇದೀಯಾ ಅಂದ್ರೆ ಈ ದೇಶ ಸುರಕ್ಷಿತ ಅಲ್ಲ ನಿಮಗೆ, ನಮ್ಗೆ ಅಲ್ಪಸಂಖ್ಯಾತರಿಗೆ ಅನ್ನೋ ಹೇಳಿಕೆ ಅನ್ನೋ ಮನಸ್ಥಿತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಇವರು.
ಹ್ಞೂ
ಅದನ್ನ ಅರ್ಥ ಮಾಡ್ಕೋಬೇಕೇ ಹೊರತು ಪಾಕಿಸ್ತಾನದ ಪರ ಕೂಗೋದು ದೇಶದ್ರೋಹ ಹೆಂಗಾಗುತ್ತೆ, ಇನ್ನೊಂದು ದೇಶದ ಪರವಾಗಿ ಕೂಗೋದು ಹೆಂಗಾಗುತ್ತೆ.
ಹ್ಞೂ
ಮೊನ್ನೆ ತಮಿಳುನಾಡಲ್ಲಿ ಒಬ್ಬ ನಮ್ಮ ನಮ್ಮ ರಾಜ್ಯದ ಇದಕ್ಕೆ ಧ್ವಜಕ್ಕೆ ಅವಮಾನ ಮಾಡ್ದ ಅಂತ ಹೇಳಿ ಏನಾಯ್ತು, ಪೊಲೀಸರು ಯಾಕೆ ಅರೆಸ್ಟ್ ಮಾಡಿದ್ರು ಅವ್ರನ್ನ?
ಹ್ಞೂ
ಇಂತಹ ಘಟನೆಗಳನ್ನ ನಾವು ಗಂಭೀರವಾಗಿ ತಗೋಬೇಕಾಗತ್ತೆ ಅಷ್ಟೇ.
ಹ್ಞೂ ಫೈನ್. ಇದು ದಿಲೀಪ್, ಇನ್ನೊಂದು ಕಡೆ ಇವತ್ತೇನು ಈ ಧ್ವಜದ ರೈಸ್ ಆಯ್ತಲ್ಲ, ಇದು ಮನ್ರೇಗಾ ಯೋಜನೆಯಿಂದ ಮಹಾತ್ಮ ಗಾಂಧಿಯವರ ಹೆಸರನ್ನ ಯಾಕೆ ಕಿತ್ತಾಕಲಾಯಿತು ಎನ್ನುವ ವಿಷಯದ ಡೈವರ್ಷನ್ಗೆ ಈ ವಿಚಾರ ಪಿಕ್ ಮಾಡಿಬಿಟ್ರ ಬಿ ಜೆ ಪಿಯವ್ರು ನೀವು?
ನೋ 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 ಸರ್, ನೋಡಿ, ಈ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಸರ್.
ಹ್ಞೂ
ನಾವು ಮನ್ರೇಗಾದಲ್ಲೂ ಸಹ ನಾವು ಸ್ಟಿಕ್ ಆನ್ ಆಗಿದ್ದೀವಿ. ನಮ್ಮ ಏನು ಸಿದ್ಧಾಂತ ಇದೆಯೋ ಈ ಧ್ವಜದ ವಿಚಾರವೂ ಸಹ ನಾವು ಸ್ಟಿಕ್ ಆನ್ ಆಗಿದ್ದೀವಿ.
ಹ್ಞೂ
ಒಂದು ಸರ್, ನೀವು ಅವಾಗಲೇ ಕೇಳಿದ್ರಿ ಈಗ ಅಕ್ರಮ ವಲಸಿಗರನ್ನ ಆಚೆ ಹಾಕ್ತಕ್ಕಂಥದ್ದು ಯಾವ ರೀತಿ ಪ್ರೊಸೀಜರ್ ಅಂತೇಳಿ.
ಹ್ಞೂ ಕರೆಕ್ಟ್. ಹ್ಞೂ
ಒಂದು ನೋಡಿ ಸರ್, ಪ್ರೊಸೀಜರ್ ಹೇಳ್ಬಿಡ್ತೀನಿ ನಿಮಗೆ, ನಿಮಗೂ ಗೊತ್ತಿರುತ್ತೆ. ಅಕ್ರಮ ವಲಸಿಗರನ್ನ ಗುರುತಿಸಬೇಕೆ ಆಗ್ಬೇಕು, ಬಂಧನ ಮತ್ತೆ ವಿಚಾರಣೆ ಆಗ್ಬೇಕು, ಮೂರನೇದು ಫಾರಿನ್ ಟ್ರಿಬ್ಯುನಲ್ಗೆ ಒಪ್ಪಿಸಬೇಕು, ನಾಲ್ಕನೇದು ರಾಷ್ಟ್ರೀಯತೆಗೆ ದೃಢೀಕರಣ ಮಾಡಬೇಕು, ಐದನೇದು ಗಡಿಪಾರು ಆದೇಶ, ಆರನೇದು ದೇಶದ ಹೊರ ಹಾಕುವಿಕೆ. ಸರ್ ನೋಡಿ, ಅಕ್ರಮ ವಲಸಿಗರನ್ನ ಗುರುತಿಸುವಿಕೆ ಮತ್ತೆ ಬಂಧನವನ್ನ ರಾಜ್ಯ ಸರ್ಕಾರ ಆಯಾ ರಾಜ್ಯ ಸರ್ಕಾರನೇ ಮಾಡಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಇನ್ನೊಂದು ಹೇಳಿದ್ರಿ ಸರ್, ಯಾರ್ಯಾರೋ ಶಾಲಾ ಹಾಕೊಂಡು ಹೋಗೋದು, ಅವ್ರನ್ನ ಅಲ್ಲಿ ಹೋಗ್ಬಿಟ್ಟು ಗುರುತಿಸೋ ಅವ್ರನ್ನ ಚೆಕ್ ಮಾಡೋದೆಲ್ಲ ಅವಶ್ಯಕತೆ ಏನಿದೆ, ನೀವು ಯಾಕೆ ಹೋಗ್ಬೇಕು, ಆ ಅಪಾಯ ಅದೇ ಅದು ಹೊಣೆ ಹಾ ಆಗ್ಬೋದು ಅಂತ ಇರ್ಬೋದು ಸರ್.
ಹ್ಞೂ ಹ್ಞೂ ಅವಶ್ಯಕತೆ ಹೇಳಲಿಲ್ಲ. ಅಪಾಯ ಆದರೆ ಯಾರು ಹೊಣೆ? ಅವರೇ ಇವ್ರಿಗೆ ಹೊಡಿಬೋದು, ಇವರೇ ಇವರೇ ಅವ್ರಿಗೆ ಹೊಡಿಬೋದು.
ಯಾವ ಯಾಕೆ ಅಂತ ಹೇಳ್ತೀನಿ ಸರ್. ಈಗ ನೋಡಿ ಸರ್, ನಾನು ಈ ದೇಶವನ್ನ ಪ್ರೀತಿಸ್ತೀನಿ ಸರ್, ಈ ದೇಶದಲ್ಲಿ ನಾನು ಈ ಪ್ರಾಣ ಕೊಡೋಕು ರೆಡಿ ಇದ್ದೀನಿ ಅಂತ ಅನ್ಕೊಂಬಿಡಿ. ನಾನು ನಾನೊಬ್ಬ ದೇಶ ಪ್ರೇಮಿ.
ಹ್ಞೂ
ಈ ದೇಶದಲ್ಲಿ ಇನ್ನೊಬ್ಬ ಒಳನುಸುಳುಕೋರ ಬಂದಿದ್ದಾನೆ, ಈ ರಾಜ್ಯ ಸರ್ಕಾರ ಕೈ ಕಟ್ ಕೂತ್ಕೊಂಡಿದೆ, ಏನೂ ಮಾಡ್ತಾ ಇಲ್ಲ. ಅಷ್ಟೊಂದು ಜನರಿಗೆ ಮಾಹಿತಿ ಇದ್ರು, ಪೊಲೀಸ್ನವ್ರಿಗೆ ಮಾಹಿತಿ ಇದ್ರು, ಇರ್ತಕ್ಕಂಥ ಮಂತ್ರಿಮಂಡಲಕ್ಕೆ ಮಾಹಿತಿ ಇದ್ರು, ಮುಖ್ಯಮಂತ್ರಿಗಳಿಗೆ ಮಾಹಿತಿ ಇದ್ರು, ಯಾವುದೋ ಒಂದು ಕಾರಣಕ್ಕೋಸ್ಕರ ಅವ್ರ ಓಟ್ಗೋಸ್ಕರ ತುಷ್ಟೀಕರಣಕ್ಕೋಸ್ಕರ ಕೈ ಕುಟ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ನಾನು ಇನ್ನೇನ್ ಮಾಡ್ಬೇಕಾಗುತ್ತೆ ಸರ್?
ಹ್ಞೂ
ಕಾನೂನು ಕೈಗೆ ಎತ್ಕೊಳ್ಳೇಬೇಕಾಗುತ್ತೆ, ನಾನು ಹೋಗ್ಬೇಕಾಗುತ್ತೆ, ಅವ್ರು ಹಿಡಿಬೇಕಾಗುತ್ತೆ, ಪೊಲೀಸ್ನವ್ರು
ಹ್ಞೂ ಏ ಬೇಡ,
ಅದು ತಪ್ಪದು.
ಪೊಲೀಸ್ನವ್ರಿಗೆ ಒಪ್ಪಿಸ್ಬೇಕಾಗುತ್ತೆ ಸರ್.
ಕೋರ್ಟ್ ಕೋರ್ಟ್ ಸ್ಟೇಷನ್ ಎಲ್ಲ ಏನು ಬೇಡ, ಬೇಡವೇ ಬೇಡ
ಪೊಲೀಸ್ನವ್ರಿಗೆ
ಕೋರ್ಟು ಬೇಡ,
ಬಿಡಿ.
ಒಪ್ಪಿಸ್ತಕ್ಕಂಥ ಸರ್, ಅಲ್ಲಿರ್ತಕ್ಕಂಥ
ಸ್ಟೇಷನ್ ಬೇಡ, ಪೊಲೀಸ್ ಅವರು ಬೇಡ
ಏ ದೇಶಕ್ಕೆ ಅಧಿಕಾರನೇ
ಸರ್ ಅಲ್ಲಿರ್ತಕ್ಕಂಥವ್ರು
ಅಲ್ವಾ?
ಬೇಡ, ಬಿಟ್ಬಿಡಿ, ದೇಶ
ನೀವು
ಸರ್ ಅಲ್ಲಿ ಸರ್
ಪ್ರೇಮಿಗಳೇ ಸಾಕಲ್ಲ.
ಯಾರು ಕೆಲಸನೇ ಮಾಡ್ತಾ ಇಲ್ಲ
ಅಲ್ಲಿರ್ತಕ್ಕಂಥವ್ರು ಯಾರು
ರೇ ದಿಲೀಪ್
ಅಂದ್ರೆ ಹೇಗೆ ಅದು?
ಹೊಡೆದಿಲ್ಲ ಸರ್, ಸರ್ ಯಾರು ಹೊಡೆದಿಲ್ಲ ಅಲ್ಲಿ ಸರ್.
ದಿಲೀಪ್ ಕಾನೂನು ಗೌರವಿಸಿ ಮಾತಾಡ್ರಿ. ನಾವೆಲ್ಲ ಒಪ್ಕೊಂಡಿರ್ತಕ್ಕಂಥ ಸಿಸ್ಟಮ್ ರೀ ಇದು, ನಾವೆಲ್ಲ ಒಪ್ಪಿರೋ system ಇದು.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ sir, please please let me sir talk sir.
ಹಾ
ಅಲ್ಲಿ ಯಾರು ಸಹ ಅವ್ರ ಮೇಲೆ ಹಲ್ಲೆ ಮಾಡಿಲ್ಲ, ಅವರನ್ನ ಗುರುತಿಸಿ ನೋಡಿ ಸರ್, ಈ ತರ ಬಂದ್ ಸೇರ್ಕೊಂಡಿದ್ದಾರೆ, ಇವ್ರು ಪಶ್ಚಿಮ ಬಂಗಾಳದವರು, ಇವ್ರು ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿ ಪೊಲೀಸ್ನವ್ರಿಗೆ ಒಪ್ಸಿದ್ದಾರೆ.
ಮಾಡಿಲ್ಲ ನಾನು ಹೇಳ್ತಿಲ್ಲ ರೀ. ನಾಳೆ ದಿನ ಆ ಕಡೆಯಿಂದ ಈ ಕಡೆಗೋ ಈ ಕಡೆಯಿಂದ ಆ ಕಡೆಗೋ
ಮಾಡಿದ್ರೆ.
ಆಯ್ತು ಸರ್, ಸರ್ ನೀವು ಹೇಳಿದ್ದು ಒಪ್ಕೋತೀನಿ ಸರ್, ಆಯ್ತಲ್ವಾ, ನೀವು ಹೇಳಿದ್ದು ಒಪ್ಕೋತೀನಿ.
ಆದರೆ ಹಾ ಮತ್ತೆ ಅಪಾಯ ನಿಮ್ಮ ಕಾರ್ಯಕರ್ತರಿಗೂ ಆಗುತ್ತೆ.
ಆದ್ರೆ ಇದುವರೆಗೂ ಸರ್ ಇಷ್ಟೆಲ್ಲ ಆಗ್ತಾ ಇದೆ ಬಾಂಗ್ಲಾದೇಶದ ವಿಚಾರದಲ್ಲಿ ಸರ್, ಕೋಗಿಲು ವಿಚಾರದಲ್ಲಿ ಆಗ್ತಾ ಇದೆ.
ಹಾ ಹಾ
ಯಾಕೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಒಬ್ಬನೇ ಒಬ್ಬ ಬಾಂಗ್ಲಾದೇಶದನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಇದುವರೆಗೂ ಮಾಡಿಲ್ಲ?
ಹ್ಞೂ
ಅಕ್ರಮ ಬಾಂಗ್ಲಾದೇಶದ ವಲಸಿಗರನ್ನು ಯಾಕೆ ಪೋಷಣೆ ಮಾಡ್ತಾರೆ? ಒಂದು ಕೋಗಿಲು ವಿಚಾರದಲ್ಲಿ ಸ್ವತಃ ನೀವೇ ಮೀಡಿಯಾದಲ್ಲಿ ಹೋಗಿ sting sting operation ಮಾಡಿದ್ದೀರಿ ಸರ್, ಸ್ಟಿಂಗ್ ಆಪರೇಷನ್ ಮಾಡಿದ್ದೀರಿ.
ರೇ ಏ ರೇ ಅಲ್ಲ ರೀ, ಸರಿ, I agree, ಈ ಪಾಯಿಂಟ್ ಕಡೆ ಒಪ್ಕೋತೀನಿ. ಈಗ ಒಂದು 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 ನಿಮಿಷ ಕೇಳಿಸ್ಕೊಳ್ಳಿ ದಿಲೀಪ್ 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 ಒಂದು ನಿಮಿಷ ಕೇಳಿಸ್ಕೊಳ್ರಿ.
ಎಷ್ಟೋ ಜನ ಬಾಂಗ್ಲಾದೇಶದವರು ಅಂತಲೇ ಹೇಳಿದ್ದಾರೆ.
ಈಗ ಒಬ್ಬನೇ ಒಬ್ಬನ್ನ ಯಾಕೆ ನಮ್ಮ ರಾಜ್ಯ ಸರ್ಕಾರ ಅರೆಸ್ಟ್ ಮಾಡಿಲ್ಲ ಅಂತ ಕೇಳ್ತಾ ಇದ್ದೀರಿ.
Yes
I accept and I respect your question and your point. At the same time ಒಬ್ಬನೇ ಒಬ್ಬನ್ನ ನಮ್ಮ ದೇಶದಿಂದ ದೇಶದಿಂದ ಮಾತಾಡ್ತಾ ಇದ್ದೀನಿ, ಆಚೆ ಯಾಕ್ರಿ ಕಳಿಸಿಲ್ಲ ಕೇಂದ್ರ ಸರ್ಕಾರ?
ಸರ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರ್, ಸರ್ ಒಂದ್ ನಿಮಿಷ ಸರ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇ ಗುಜರಾತಿಂದ ಸರ್ ಒಂದ್ ನಿಮಿಷ ಸರ್.
ಇಲ್ಲಿ ಗುರ್ತಿಸಿಲ್ಲ ಅಂತ ಹೇಳ್ತಾ ಇದ್ದೀರಿ. ಸುಮ್ಮನಿರ್ರಿ, ನಿಮ್ಮ ನಿಮ್ಮ ಬಂದಾಗ ಒಂದು ನ್ಯಾಯ ಮಾತಾಡ್ತೀರಿ. ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರ್ಸ ಒಂದು ಬ್ರೇಕ್ ಆದ್ಮೇಲೆ.